ನಮ್ಮ ಗುಂಡ ಇನ್ನೂ ಪಾಚಿದಾನೆ, ಎದ್ದಿಲ್ಲ. ಅವಾಗಲೇ ಎದ್ದಿದ್ದ, ಆದರೆ ಅವ್ರ ಪಪ್ಪ ಮಾತಾಡಿಸ್ಬೇಕಾದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತೇಳಿ ಮಲ್ಕೊಂಡ. ಟೈಮ್ ಬಂದುಬಿಟ್ಟು 7 ಆಗಿದೆ. ಸೊ ವಿಹಾನ್ ಅವ್ರ ಪಪ್ಪ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ರೊಟ್ಟಿ ಮತ್ತು ತತ್ತಿ ಸಾರು ಅನ್ನ ತಿಂದೋದ್ರು. ಮೀನು ನೋಡ್ರಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದೆ. ನಿನ್ನೆ ಇದ್ರ ನೀರು ಚೇಂಜ್ ಮಾಡಬೇಕು ಅಂದ್ಕೊಂಡು ಮರ್ತೇ ಹೋದೆ. ಸ್ವಲ್ಪ ಗಲೀಜಾಗಿದೆ ನೋಡ್ರಿ. ಸೊ ಈವ್ನಿಂಗ್ ಬಂದು ಚೇಂಜ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ನೀರಿಟ್ಟಾಗ ಇಲ್ಲಿ ತನಕ ಇರುತ್ತದು, ಇಲ್ಲಿ ತನಕ ಇರುತ್ತೆ. ಒಂದು ವಾರಕ್ಕೆ ಇಷ್ಟ ಆಗ್ಬಿಡತ್ತೆ ನೋಡ್ರಿ, ನೀರು ಕಡಿಮೆ ಆಗುತ್ತೆ. ಸೊ ಈವ್ನಿಂಗ್ ಬಂದು ನೀರು ಚೇಂಜ್ ಮಾಡಬೇಕು. ನಾನೀಗ ಸ್ವಲ್ಪ ತಲೆ ಬಾಚ್ಕೊಂಡು ಚಿತ್ರಾನ್ನ ಮಾಡ್ತೀನಿ. ತಿಂಡಿ ಚಿತ್ರಾನ್ನ ಮಾಡಿಬಿಟ್ಟು ವಿಹಾನಿಗೆ ಎಬ್ಬಿಸ್ತೀನಿ. ನಮ್ಮ ವಿಹಾನ ಮತ್ತು ಅಲ್ತು ನೋಡ್ರಿ ಚಲೋ ಕಾಣಕತ್ತಾರೆ ಇದ್ರಾಗ. ವಿಹಾನ್ ಎದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಗುಂಡು ಇವಾಗ ಎದ್ದ. ಏನಾದರೂ ಒಂದು ಸರ್ಪ್ರೈಸ್ ಕೊಟ್ಟಿಲ್ಲ ಅಂದರೆ ಅವನಿಗೆ ಹುಷಾರಾಗಲ್ಲ. ಸೊ ಹಂಗಾಗಿ
ಎಲ್ಲಿ?
ಅಲ್ಲಿ ಬಕೆಟಿಂದೆ ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತೈತೆ ನೋಡು, ಕಾಣ್ತೈತಾ?
ನೋಡು,
ಹ್ಞೂ
ದೊಡ್ಡದು
ಹ್ಞೂ ಹ್ಞೂ ನಮ್ಮ ಗುಂಡ ಎದ್ದ.
ಅಲ್ಲೊಂದು.
ಸೋಫಾ ಕವರ್ ಅಂತೂ ಯಾವಾಗಲೂ ಸರಿ ಇಲ್ಲ. ಇದಕ್ಕೊಂದು ಸರಿ ಒಂದು ಸೋಫಾ ಕವರ್ನ ಹೊಲಿಬೇಕು ನಾನೇ. ಇದರಲ್ಲಿ ಯಾವುದಾದ್ರೂ ಕ್ಲಾತ್ ತಗೊಂಡು ಹೆಂಗೆ ಮಾಡ್ತೀನಿ ಅಂತಂದರೆ ಅಳತೆ ತಗೊಂಡು ಹಿಂದ್ಗಡೆ ಟೈ ಮಾಡೋ ಥರ ಹೊಲಿಬೇಕು. ಯಾಕಂದರೆ ಇದು ಎಷ್ಟಂತ ಸರಿ ಮಾಡೋಣ ನೋಡ್ರಿ, ಹೆಂಗೆ ಬಂದು ಬಿತ್ಕಂದ. ತಲೆನೇ ಕೆಟ್ಟೋಗತ್ತೆ ನನಗೆ ಈ ಸೋಫಾ ಕವರ್ ಹಾಕಿ ಹಾಕಿ ಹಾಕಿ. ಹಾಗಾಗಿ ಈ ಸೋಫಾ ಕವರಿಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತೀನಿ. ಒಳ್ಳೆ ಕ್ಲಾತ್ ತಗೊಂಡು ಇದು ಈ ವೈಟ್ ಹಾಕಿದ್ರಂತೂ ಆಗಲ್ಲ, ಇದರಲ್ಲಿ ಯಾವುದ್ರಲ್ಲಾದರೂ ಒಂದು ತೊಗೊಂಡು ಸ್ಟಿಚ್ ಮಾಡಿಬಿಡ್ತೀನಿ. ಆವಾಗ ಪರ್ಮನೆಂಟಾಗಿರತ್ತದು, ಅಲ್ಲಾಡಲ್ಲ. ಅಲ್ಲೇನಪ್ಪ? ತಿಂಡಿ ಬಂದ್ಬಿಟ್ಟು ಚಿತ್ರಾನ್ನ ರೆಡಿ ಆಗ್ತಾಯಿದೆ. ವಿಹಾನ್ ಸ್ನಾನ ಮಾಡೋಕ್ಕೆ ತುಂಬ ಹಠ ಮಾಡ್ತಾ ಇದ್ದಾನೆ. ಬರೀ ಹಲ್ಲುಜ್ಜಿ ಮುಖ ತೊಳ್ಕೊಂಡು ಹೋಗ್ತೀನಿ ಅಂದರೆ ಇಡೀ ದಿನ ಸ್ಕೂಲಲ್ಲಿ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ, ಹಾಗಾಗಿ ಮತ್ತೆ ಟಯರ್ಡ್ ಆಗಿರ್ತೀನಿ, ಸಂಜೆನೇ ಬಂದು ಸ್ನಾನ ಮಾಡ್ತೀನಿ ಅಂತಿದ್ದಾನೆ. ನೋಡ್ಬೇಕು ಹೆಂಗೆ ಹೆಂಗೆ ಮಾಡಬೇಕು ಅಂತೇಳಿ. ಮಾಡಿದ್ರೆ ಸ್ನಾನ ಮಾಡಿಸ್ತೀನಿ, ಇಲ್ದಿದ್ರೆ ಸಂಜೆನೇ ಹಲ್ಲುಜ್ಜಿ ಮುಖ ತೊಳೆಸಿ ಕರ್ಕೊಂಡು ಹೋಗ್ತೀನಿ. ಈಗ ಚಿತ್ರಾನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಬೆಳಗ್ಗೆ ತಿಂಡಿಗೆ ಮಧ್ಯಾಹ್ನ ಊಟಕ್ಕೂ ಇದೆ.
ಸಾರು ಇದೆ ಬೇಕಾದರೆ, ಬಟ್ ನೋಡಬೇಕು. ಕೆಲವೊಂದು ಸರಿ ಅವನು ಅನ್ನ ಸಾರು ತಿನ್ನಲ್ಲ. ಸೊ ಹಾಗಾಗಿ ಬಾಕ್ಸಿಗೆ ಕಟ್ಕೊಂಡು ಹೊರಡ್ತೀನಿ. ಮತ್ತು ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಈವ್ನಿಂಗ್ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೇಷು ನನಗೋಸ್ಕರ ಪಡ್ಡು ಮತ್ತು ಚಟ್ನಿ ಒಂದು ಬಾಕ್ಸಲ್ಲಿ ಹಾಕಿ ಕಳ್ಸಿದಾಳೆ ನೋಡ್ರಿ. खाया, हाथ दिखा। रेशु बड़े में पड्डे को भेजे दे तुझे कर को खाया तभी दो खाया इतना है अभी। बहुत को तो बहुत गर्म है। रुक यहाँ दिखा। पूरा छिटक क्यों खोलिया देखा हाथ का।
ಇಲ್ಲಿ ತನಕ ಅಷ್ಟೇ. ನೋಡಿ, देखा, खुजली हो रहा था कि नाखून सही से ठीक नहीं रहता। कुछ
9 3 5. या ध्यान से देखो.
ಫೋನ್ ನಂಬರ್ ಬಾಯ್ ಹೊಡಿಸ್ತಾ ಇದ್ದಾರೆ ನೋಡ್ರಿ ಈ ತರ.
ಏ ಅಪ್ಪಿ, ಸುಮ್ ಕೂತ್ಕೊಳ್ಳ ಅಪ್ಪಿ, ನೀನ್ ತೆಗಿ ಅತ್ಲಾಗೆ.
ಯಾರು ಫೋನ್ ಮಾಡ್ತಾರೆ ನಿನಗೆ?
ಏ, ಹಂಗ ಅನ್ನಕ್ ಹೋಗ್ಬೇಡ ನೀನ್ ಸೋಷಿಯಲ್ ಮೀಡಿಯಾದು.
ನಿನಗೆ ಯಾರದಾರಪ್ಪ ಅಂತ ಫ್ಯಾನ್ ಫಾಲೋಯಿಂಗ್?
ಅಲ್ಲ.
ಏ ತಡಿ ತಡಿ, ಅವನೇನು ಹೇಳ್ತಾನೆ ನೋಡ. ವಿಯಾನ್, ಪಪ್ಪಕ್ಕ ನಂಬರ್ ಬೋಲ್ ಬಾ.
ನಾಳೆ ಇಷ್ಟೊತ್ತು ಹೇಳಿದ್ರೆ ಪುಣ್ಯ ನಮ್ದು.
ಮುಂದಕ್ಕ. ಮುಂದಕ್ಕ.
9
ಹಾಂ, ಮುಂದಕ್ಕ.
9.
ಈಗ ಇವ್ನು ನೋಡ್ರಿ, ಇವತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಇದ್ದಿದ್ರಿಂದ ಇವತ್ತು ಹೋಮ್ವರ್ಕ್ ಕೊಟ್ಟಿಲ್ಲ. ಹಾಗಾಗಿ ಆರಾಮಾಗಿ ಓತ್ಲಾ ಹೊಡಿತದನ. ಇವರು ಇಬ್ಬರು ಬಂದಾರ. ಈಕೆ ಅಲಿಯಾನು ಬಂದಾಳ, ಅನ್ನೂನು ಬಂದಾಳ. ಈಗ ಉದ್ಬತ್ತಿ ಹಚ್ಚಿ ಅರಬ್ಬಿ ಓದಿ ತಸ್ಬಿ ಓದಿ ಒಂದು 10 ನಿಮಿಷ ಹೋಗಿ ಬರ್ತೀವಿ. ಇಲ್ದಿದ್ರೆ ರಿಯಾಕ್ಷನ್ ನೋಡ್ರಿ ಅಲಿ ಅಂದು ಹೆಂಗಾಗಿ. ಇವ್ನು ನೋಡ್ರಿ ರಿಯಾಕ್ಷನ್. ಸೋಫಾ ಕವರ್ ಯಾವತ್ತೂ ಸರಿ ಮಾಡ್ಬೇಡ ಆತ ಏನ.
ನಮ್ಮ दुकान जाते.
ಹ್ಞೂ, ಜಾಕ ಹೋತ ತಕ್ ಹಮೆ ಅರಬಿ ಪಡ್ಕು ಉದ್ಬತ್ತಿ ಲಗಾಕು ಆತಿಯಾ. ಹ್ಞೂ, ರೆಡಿ ಹೋಗ್ರತಿ. ನೋಡ್ರಿ, ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಹೋಮ್ವರ್ಕ್ ಮಾಡ್ಕೊಂತವ್ರೆ. ಈ ನನ್ನ ಮಗ ಹಗಲೆಲ್ಲ ಸ್ಕೂಲಲ್ಲಿ ಕುಣಿದು ಬಂದು ಹೋಮ್ವರ್ಕ್ ಇಲ್ಲ ಏನಿಲ್ಲ. ಆ್ಯನುವಲ್ ಡೇ ಇರೋದ್ರಿಂದ ಈ ವಾರ ಫುಲ್ ಆರಾಮ್ ಇವನು. ಅವ್ರಿಗೆ ಬುದ್ಧಿವಾದ ಹೇಳ್ತಾವನೆ. ಏನು ರಿಷು ಸಮಾಚಾರ? ಟೈಮ್ ಪಾಸ್ ಮಾಡಕ್ಕೆ ಬಂದೀನಿ ನೋಡ್ರಿ ರಿಷು ಮನೆಗೆ. ಟೈಮ್ ಅಂದ್ಬಿಟ್ಟು 7 ಗಂಟೆ ಆಗೈತಿ. ಒಂದು 7:10 ನಿಮಿಷ, 7:15 ತನಕ ಮಾತಾಡ್ಸ್ಕೊಂಡು ಮತ್ತೆ ಅಡುಗೆ ಮಾಡು, ಡ್ಯೂಟಿಗೆ ಜಾಯ್ನ್ ಆಗು, ಕೆಲಸ ಮಾಡು. ನಮ್ಮ ಭಯ್ಯ ನೋಡ್ರಿ ಎಂತೆಂಥ ಸ್ಟೇಟಸ್ ಆಗ್ತದೆ ರಾಣಿ ಜೊತೆ. ಆ ಬೈಕೆ ರಾಣಿ. ಮಸ್ತ್ ಮಸ್ತ್ ಆಕೈತೆ ನೋಡ್ರಿ. ನೋಡ್ರಿ, ಇವರೆಲ್ಲ ಅಷ್ಟು ಸೇರ್ಕೊಂಡಿಲ್ಲ.
ಇಲ್ಲಿ ಡೀಸೆಂಟ್ಗಳು. ಈಕಿನೂ ತಿರ್ಗಕತ್ತಾಳಿ ಪಟ್. ಏಯ್ ಏ, ಏನೋ ಬಂದು ಡಬ್ ಬಂತು ನೋಡ್ರಲ್ಲಿ. ನಮ್ಮ ಅಲ್ಲಿಂದ ಹೋಮ್ವರ್ಕ್ ಮುಗೀತು, ಟಿವಿ ಚಾಲು ಆತಿಲ್ಲಿ. ಇವನು ವಿಹಾನು ಬರ್ರಿ ಅಂದ್ರೆ ಬರಲಿಲ್ಲ ಈ ನನ್ನ ಮಗ, ಹಂಗಾಗಿ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಹೋಮ್ವರ್ಕ್ ಬೇರೆ ಇದ್ದಿಲ್ಲಲ್ಲ, ಆಗಲಿ ಅಂತೇಳಿ ನಾನು ಸ್ವಲ್ಪ ಅಡುಗೆ ಮುಗಿಸ್ಕೊಂತೀನಿ. ರೊಟ್ಟಿ ಐತಿ, ಸಾರು ಐತಿ, ಅನ್ನ ಒಂದು ಮಾಡ್ಬೇಕು. ಬರ್ತೀನಿ ತಗೋ ರೇಷು, ಬಾಯ್. ವಿಹಾನ್ ಬಾರ್ ಜನಕ್ಕ. ನಾನೇ ಕಾಲ್ ಮಾಡಬೇಕು ಅಂದ್ಕೊಂಡೆ, ಕರೆಕ್ಟ್ ಟೈಮಿಗೆ ಬಂದ ವಿಹಾನ್. ಎಲ್ಲಿಯಾ? ಯಾಕ?
ಮನೆಗೆ ಹೋಗ್ತಾನೆ ಅಂತೇಳಿ.
ಯಾಕಪ್ಪ? ಪಾಪ ಎಗ್ ರೈಸ್ ತರಕ್ಕೆ ಹೋಗೈತಿ. ತಿಂತೀಯ? ಎಗ್ ರೈಸ್ ತರಕ್ಕೆ ಹೋಗಿತ್ತು ಪಾಪ. ನಿಮ್ದು ಆತ ಊಟ?
ಇದ್ಯಾಕೆ ಹಿಂಗ್ ಮಾಡುದು?
ಹಾಲ್ ಟಿಕೆಟ್ ಬಂದಿತ್ತೆ, ಡೌನ್ಲೋಡ್ ಮಾಡ್ತಾ ಕೂತೀನಿ. ಈಗ ಊಟ ಮಾಡೋಣ ನಾವು ಒಂದು ಸ್ವಲ್ಪ. ಅನ್ನ ಸಾರು ಐತೆ. ಪಪ್ಪ ಬರೋದು ಎಷ್ಟು ತಗೋತೇನೋ. ಲೇಟ್ ಆದ್ರೆ ನೀವು ಮತ್ತೆ ಮಕ್ಕನ ನಾವು ಉಂಡು.
Big boss.
ನೀವು ಉಂಡ್ರೆ?
Big boss.
ಹಾಂ, ಬಿಗ್ ಬಾಸ್ ಹಚ್ತೀನಿ ನೋಡೋಣ ತಗ. ಬಿಗ್ ಬಾಸ್ ನೋಡ್ಕೊಂತ ಉಣ್ಣೋಣ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಬೇಕು. ಬಂದ ನೋಡ್ರಿ ಇವನು ಗುಂಡ. ಆಡಿ ಸಾಕತ್ತೇನದ. ನಮ್ಮ ಗುಂಡಂಗೆ ನಿದ್ದೆ ಬಂದೈತೆ ನೋಡ್ರಿ. ಊಟ ಮಾಡಿ ವಾಕ್ ಮಾಡ್ತಾ ಇದ್ದಾನೆ ಮನೆ ಒಳಗೆ. ಬಿಗ್ ಬಾಸ್ ನೋಡ್ತಾವ್ರಿ ಇವರು. ನಮ್ಮ ವಿಹಾನ್ ವಾಕಿಂಗ್ ಮಾಡ್ತಾವನೆ. ನಮ್ಮದು ಊಟ ಆಯಿತು. ಸೊ ಈಗ ತಾಚಿ ಮಾಡೋ ಸಮಯ. ಏನು ಮಾಡೋ ಸಮಯ? ಎಲ್ಲಿ ಮುಖ ತೋರ್ಸು ಸ್ವಲ್ಪ. ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ತಿಲ್ವಾ?